ಶ್ರೀ ಗಣಪತಿ ಸೇವಾ ಸಮಿತಿ ಆಜಾದ್ ಮೈದಾನ ಚಿಕ್ಕಮಗಳೂರು ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಎಂಬತ್ತೊಂಬತ್ತನೇ ವರ್ಷದ ಶ್ರೀ ಗಣೇಶೋತ್ಸವ ಕಾರ್ಯಕ್ರಮವನ್ನು ಸಮಿತಿಯ ಅಧ್ಯಕ್ಷರಾದ ಸಿ ಎಸ್ ಕುಬೇರವರ ಅಧ್ಯಕ್ಷತೆಯಲ್ಲಿ ವಿಜೃಂಭಣೆಯಿಂದ ನಡೆಯುತ್ತಿದ್ದು ಆಗಸ್ಟ್ ಇಪ್ಪತ್ತೇಳು ಮಧ್ಯಾಹ್ನ ಮೂರು ಗಂಟೆಗೆ ನಗರದ ಬಸವನಹಳ್ಳಿಯ ಕುಂಬಾರ ಬೀದಿಯ ರಂಗನಾಥಸ್ವಾಮಿ ದೇವಸ್ಥಾನದ ಆವರಣದಿಂದ ಶ್ರೀ ವಿಘ್ನೇಶ್ವರನನ್ನ ಮೆರವಣಿಗೆಯಲ್ಲಿ ಬರಮಾಡಿಕೊಂಡು ಸಂಜೆ ಐ ಐದು ಗಂಟೆಗೆ ಬೋಳರಾಮೇಶ್ವರ ದೇವಸ್ಥಾನದ ಆವರಣದಲ್ಲಿ ಪ್ರತಿಷ್ಠಾಪಿಸಲಾಗುವುದು ಎಂದು ಸಮಿತಿ ಪ್ರಧಾನ ಕಾರ್ಯದರ್ಶಿ ಕೇಶವಮೂರ್ತಿ ತಿಳಿಸಿದರು ಪ್ರತಿ ವರ್ಷದಂತೆ ಶ್ರೀ ಅವರನ್ನು ಶ್ರೀ ರಂಗನಾಥ ದೇವಸ್ವಾಮಿ ದೇವಸ್ಥಾನದಿಂದ ಎಂಜಿ ರಸ್ತೆಯ ಮುಖಾಂತರ ಬೋಡರಾಮೇಶ್ವರ ಆವರಣದಲ್ಲಿ ಪ್ರತಿ ಸಂಜೆ ನಾಲ್ಕರಿಂದ ಐದು ಗಂಟೆವರೆಗೆ ಪ್ರತಿಷ್ಠಾಪನೆ ಮಾಡಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಪ್ರಾರಂಭ ಮಾಡುತ್ತೇವೆ ಈ ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ಜಿಲ್ಲಾ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಪೊಲೀಸ್ ಮುಖ್ಯಾಧಿಕಾರಿಗಳು ಹಾಗೂ ಸ್ಥಳೀಯ ಎಲ್ ಎ ಹಾಗೂ ಎಲ್ ಸಿ ಪ್ರಮುಖ ಅಧಿಕಾರಿಗಳನ್ನ ತೆರೆದಿ ಪ್ರತಿಷ್ಠಾಪನೆಯನ್ನು ಮಾಡ್ತೇವೆ ಹಾಗೆ ಅವರನ್ನ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು ಪ್ರತಿದಿನ ಸಾಂಸ್ಕೃತಿಕ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಹರಿಕತೆ ಭಜನೆ ಶಾಸ್ತ್ರೀಯ ಸಂಗೀತ ಜಾನಪದ ಕಾರ್ಯಕ್ರಮ ಸುಗಮ ಸಂಗೀತ ಯಕ್ಷಗಾನ ಡ್ಯಾನ್ಸ್ ಮ್ಯಾಜಿಕ್ ಮತ್ತು ಆರ್ಕೆಸ್ಟ್ರಾ ಕಾರ್ಯಕ್ರಮ ನಡೆಯಲಿದೆ ಎಂದರು ಸುಗಮ ಸಂಗೀತ ಶಾಸ್ತ್ರೀಯ ಸಂಗೀತ ಜಾನಪದ ಕಲಾವಿದ ಕಲಾವಿದರಿಂದ ನೃತ್ಯ ಹಾಗೆ ವಿಶೇಷವಾಗಿ ಈ ವರ್ಷ ಮಹಿಳಾ ತಂಡದಿಂದ ಯಕ್ಷಗಾನವನ್ನು ಮಾಡಿದ್ದೀವಿ ಅದು ಆರನೇ ಇರುತ್ತೆ ಪೂರ್ಣ ಮಹಿಳಾ ತಂಡದವರೇ ಮಾಡ್ತಾ ಇದ್ದಾರೆ ಹಾಗೆ ನಾಲ್ಕು ಆರ್ಕೆಸ್ಟ್ರಾ ಕಾರ್ಯಕ್ರಮಗಳಿದೆ ಆರನೇ ತಾರೀಕು ವಿಶ್ ಸೆಪ್ಟೆಂಬರ್ ಸಂಕಸರಣ ಚತುರ್ಥಿ ಪೂಜೆ ಇದೆ ವಿಶೇಷವಾದ ಒಂದು ಕಾರ್ಯಕ್ರಮವನ್ನು ಮಾಡ್ತೀವಿ ಅವತ್ತಿನ ಪೂಜಾ ಕಾರ್ಯಕ್ರಮ ಮಾಡ್ತೀವಿ ಹಾಗೆ ಹತ್ತನೇ ತಾರೀಕು ಸಂಕಸರಣ ಪೂಜೆ ಇದೆ ಹದಿನಾಲ್ಕನೇ ತಾರೀಕು ಭಾನುವಾರ ಮಧ್ಯಾಹ್ನ ಬೆಳಗ್ಗೆ ಹನ್ನೊಂದು ಗಂಟೆಗೆ ಗಣಹೋಮ ಹಾಗೂ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀವಿ ಅದಾದ ನಂತರ ಈ ಎಲ್ಲ ಕಾರ್ಯಕ್ರಮ ಮುಕ್ತಾಯದ ನಂತರ ಹದಿನೇಳು ಒಂಬತ್ತು ಬುಧವಾರ ಬೆಳಗ್ಗೆ ಹನ್ನೆರಡು ಗಂಟೆಗೆ ಶ್ರೀ ಅವರನ್ನ ಕೂರಿಸಿ ಪ್ರತಿವರ್ಷ ಜನತೆ ನಡೆಯುವಂತೆ ಕಾರ್ಯಕ್ರಮ ಕೋಟೆ ಹೊಸಮನೆ ಕಲ್ಲು ಮತ್ತೆ ಬೇಲೂರು ರಸ್ತೆ ಆಜಾದ್ ಪಾರ್ಕಲ್ಲಿ ಬಂದು ಆಜಾದ್ ಪಾರ್ಕಿಂದ ಎಂ ಜಿ ರಸ್ತೆ ಎಂ ಜಿ ರಸ್ತೆಯಿಂದ ಬಸವನಹಳ್ಳಿ ಐಜಿ ರಸ್ತೆ ಐಜಿ ರಸ್ತೆಯಿಂದ ಬಸವನಹಳ್ಳಿ ಮುಖ್ಯ ರಸ್ತೆಗೆ ಬಂದು ವಾಪಸ್ ಬಂದು ಮತ್ತೆ ಹನುಮಂತಪ್ಪ ಸರ್ಕಲ್ ಅಲ್ಲಿ ಬಂದು ಸರ್ಕಲ್ನಿಂದ ಮತ್ತೆ ಬಸವನಹಳ್ಳಿ ಕೆರೆಯಲ್ಲಿ ರಾತ್ರಿನೇ ವಿಸರ್ಜನೆ ಮಾಡ್ತೀವಿ ಈ ಎಲ್ಲ ಕಾರ್ಯಕ್ರಮಗಳಿಗೂ ಸಹಕಾರ ಮತ್ತೆ ಈ ವಿಷಯವನ್ನು ತಮ್ಮ ಪತ್ರಿಕೆಗಳಲ್ಲಿ ಪ್ರಚಾರ ಮಾಡಿ ಶ್ರೀ ಅವರ ಕಾರ್ಯಕ್ರಮಕ್ಕೆ ತಾವುದನ್ನು ಭಾಗವಹಿಸಬೇಕಾಗಿ ವಿನಂತಿ ಮಾಡಿ ಸುದ್ದಿಗೋಷ್ಠಿಯಲ್ಲಿ ಸಮಿತಿ ಅಧ್ಯಕ್ಷರಾದ ಕುಬೇರ್ ಈಶ್ವರಪ್ಪ ಮಂಜುನಾಥ್ ವಿರುಪಾಕ್ಷಪ್ಪ ಕೃಷ್ಣಮೂರ್ತಿ ಶ್ರೀನಿವಾಸ್ ಉಪಸ್ಥಿತರಿದ್ದರು